ಮತ್ತೆ ಹೊಳ್ಳಿ ವಿಜಯಪುರಕ್ಕೆ ಅವಕಾಶ ಕೊಟ್ಟಿದ್ದಾರೆ. ದೊಡ್ಡ ಪ್ರಮಾಣದಲ್ಲಿ ಸಮಾವೇಶವನ್ನು ಕೂಡ ಮಾಡಿರುವಂಥದ್ದು. ಈ ಥರ ಆಗುವಂಥದ್ದೆಲ್ಲ ಬೆಳವಣಿಗೆ ಅವಶ್ಯಕತೆ ಇತ್ತ ಅಂತಂದ್ರೆ ಅವರಿಗೆ ನಿರ್ಬಂಧ ಹೇರುವಂಥದ್ದಾಗಿರ್ಬೋದು, ಅಥವಾ ಅವ್ರು ಹೊಳ್ಳಿ ಬಂದು ತಮ್ಮದೇ ಆದ ಸ್ವಾಮೀಜಿಗಳನ್ನ ಕರ್ಕೊಂಡು ಶಕ್ತಿ ಪ್ರದರ್ಶನ ಕೂಡ ವಿಚಾರಣೆ.
ಇದಕ್ಕೆಲ್ಲ ಇದೇನು ವೀರಶೈವ ಲಿಂಗಾಯತ ಪ್ರತ್ಯೇಕ ಧರ್ಮ ಇವೆಲ್ಲ ಹೋರಾಟಗಳು ಶುರು ಆದವಲ್ಲ, ಅದರಿಂದ ಆಗಿರುವಂಥ ಸೈಡ್ ಎಫೆಕ್ಟ್ಸ್ ಇವೆಲ್ಲ ಅವಾಂತರ ಬೆಳವಣಿಗೆಗಳು. ಅದಕ್ಕಾಗಿ ಪೂರ್ಣ ಪ್ರಮಾಣದಲ್ಲಿ ಇಂತಹ ಬೆಳವಣಿಗೆಗಳು ಆಗಬೇಕು ಅಂತ ನಾವು ಬಯಸೋದಿಲ್ಲ. ಇಂಥವೆಲ್ಲ ಆಗಬಾರ್ದು. ಮಠಾಧೀಶರ ಎಲ್ಲ ಮಠಾಧೀಶರ ಮುಖ್ಯವಾದ ಉದ್ದೇಶ ಅಂದರೆ ಸಮಾಜವನ್ನು ಸುಧಾರಣೆ ಮಾಡೋದು, ಸಮಾಜದ ಒಗ್ಗಟ್ಟನ್ನು ಕಾಪಾಡ್ಕೊಂಡು ಹೋಗೋದು, ಸಮಾಜದ ಎಲ್ಲ ಜನರಿಗೆ ಧರ್ಮದ ಮಾರ್ಗದರ್ಶನವನ್ನು ಕೊಡೋದು, ಮನಃಶಾಂತಿಯನ್ನು ನೀಡೋದು. ಇವತ್ತು ಅದನ್ನು ಬಿಟ್ಟು ಯಾವ್ಯಾವುದೋ ಆಸೆಗೆ ಆಮಿಷಕ್ಕೆ ಬಲಿಯಾಗಿ ಧರ್ಮವನ್ನು ಇಬ್ಬಾಗ ಮಾಡುವಂಥ ಪ್ರಯತ್ನ ಮಾಡೋದಾಗಲಿ, ಅದರ ಹಿನ್ನೆಲೆಯಲ್ಲಿ ಇಂಥ ಅವಾಂತರ ಬೆಳವಣಿಗೆ ಆಗೋದಾಗಲಿ, ಅವರೊಂದು ಹೇಳೋದು ಇವರೊಂದು ಹೇಳೋದು, ನಮ್ಮ ನಮ್ಮ ಒಳಗಿನ ಸಮಸ್ಯೆಗಳನ್ನು ನಾವು ಬೀದಿ ರಂಪಾಟ ಮಾಡೋದು ಒಳ್ಳೆಯದಲ್ಲ. ಎಲ್ಲರೂ ಸಮಾಜದ ಒಳಿತಿಗಾಗಿ ಮತ್ತು ಒಗ್ಗಟ್ಟಿಗಾಗಿ ಶ್ರಮಿಸಬೇಕು ಅಂತ ಮಾತ್ರ ಈ ಸಂದರ್ಭದಲ್ಲಿ ನಾವು ಹೇಳಲಿಕ್ಕೆ ಬಯಸ್ತೀವಿ.
ಈ ರೀತಿ ಸ್ವಾಮೀಜಿಗಳು
ಇದೆಲ್ಲ ಆಗಬಾರ್ದು. ವೀರಶೈವ ಲಿಂಗಾಯತ್ ಯಾವಾಗಿದ್ದರೂ ಒಂದೇ, ಅದು ಒಂದಂತ ಎಲ್ಲರೂ ಒಪ್ಕೊಂಡು ಮುಂದೆ ನಡೆದು ಬಿಟ್ಟರೆ ಯಾವ ಸಮಸ್ಯೆನೂ ಇಲ್ಲ, ಎಲ್ಲ ಸರಿಯಾಗಿಬಿಡುತ್ತೆ.
ಸರ್, ಸ್ವಾಮೀಜಿ, ಈಗ ರಾಜ್ಯದಲ್ಲಿ ಸಾಕಷ್ಟು ಮತ್ತೆ ಹೊಳ್ಳಿ ವಿಜಯಪುರಕ್ಕೆ ಅವಕಾಶ ಕೊಟ್ಟಿದ್ದಾರೆ. ದೊಡ್ಡ ಪ್ರಮಾಣದಲ್ಲಿ ಸಮಾವೇಶವನ್ನು ಕೂಡ ಮಾಡಿರುವಂಥದ್ದು. ಈ ಥರ ಆಗುವಂಥದ್ದೆಲ್ಲ ಬೆಳವಣಿಗೆ ಅವಶ್ಯಕತೆ ಇತ್ತ ಅಂತಂದ್ರೆ ಅವರಿಗೆ ನಿರ್ಬಂಧ ಹೇರುವಂಥದ್ದಾಗಿರ್ಬೋದು, ಅಥವಾ ಅವ್ರು ಹೊಳ್ಳಿ ಬಂದು ತಮ್ಮದೇ ಆದ ಸ್ವಾಮೀಜಿಗಳನ್ನ ಕರ್ಕೊಂಡು ಶಕ್ತಿ ಪ್ರದರ್ಶನ ಕೂಡ ವಿಚಾರಣೆ.
ಇದಕ್ಕೆಲ್ಲ ಇದೇನು ವೀರಶೈವ ಲಿಂಗಾಯತ ಪ್ರತ್ಯೇಕ ಧರ್ಮ ಇವೆಲ್ಲ ಹೋರಾಟಗಳು ಶುರು ಆದವಲ್ಲ, ಅದರಿಂದ ಆಗಿರುವಂಥ ಸೈಡ್ ಎಫೆಕ್ಟ್ಸ್ ಇವೆಲ್ಲ ಅವಾಂತರ ಬೆಳವಣಿಗೆಗಳು. ಅದಕ್ಕಾಗಿ ಪೂರ್ಣ ಪ್ರಮಾಣದಲ್ಲಿ ಇಂತಹ ಬೆಳವಣಿಗೆಗಳು ಆಗಬೇಕು ಅಂತ ನಾವು ಬಯಸೋದಿಲ್ಲ. ಇಂಥವೆಲ್ಲ ಆಗಬಾರ್ದು. ಮಠಾಧೀಶರ ಎಲ್ಲ ಮಠಾಧೀಶರ ಮುಖ್ಯವಾದ ಉದ್ದೇಶ ಅಂದರೆ ಸಮಾಜವನ್ನು ಸುಧಾರಣೆ ಮಾಡೋದು, ಸಮಾಜದ ಒಗ್ಗಟ್ಟನ್ನು ಕಾಪಾಡ್ಕೊಂಡು ಹೋಗೋದು, ಸಮಾಜದ ಎಲ್ಲ ಜನರಿಗೆ ಧರ್ಮದ ಮಾರ್ಗದರ್ಶನವನ್ನು ಕೊಡೋದು, ಮನಃಶಾಂತಿಯನ್ನು ನೀಡೋದು. ಇವತ್ತು ಅದನ್ನು ಬಿಟ್ಟು ಯಾವ್ಯಾವುದೋ ಆಸೆಗೆ ಆಮಿಷಕ್ಕೆ ಬಲಿಯಾಗಿ ಧರ್ಮವನ್ನು ಇಬ್ಬಾಗ ಮಾಡುವಂಥ ಪ್ರಯತ್ನ ಮಾಡೋದಾಗಲಿ, ಅದರ ಹಿನ್ನೆಲೆಯಲ್ಲಿ ಇಂಥ ಅವಾಂತರ ಬೆಳವಣಿಗೆ ಆಗೋದಾಗಲಿ, ಅವರೊಂದು ಹೇಳೋದು ಇವರೊಂದು ಹೇಳೋದು, ನಮ್ಮ ನಮ್ಮ ಒಳಗಿನ ಸಮಸ್ಯೆಗಳನ್ನು ನಾವು ಬೀದಿ ರಂಪಾಟ ಮಾಡೋದು ಒಳ್ಳೆಯದಲ್ಲ. ಎಲ್ಲರೂ ಸಮಾಜದ ಒಳಿತಿಗಾಗಿ ಮತ್ತು ಒಗ್ಗಟ್ಟಿಗಾಗಿ ಶ್ರಮಿಸಬೇಕು ಅಂತ ಮಾತ್ರ ಈ ಸಂದರ್ಭದಲ್ಲಿ ನಾವು ಹೇಳಲಿಕ್ಕೆ ಬಯಸ್ತೀವಿ.
ಈ ರೀತಿ ಸ್ವಾಮೀಜಿಗಳು.
ಇದೆಲ್ಲ ಆಗಬಾರ್ದು. ವೀರಶೈವ ಲಿಂಗಾಯತ್ ಯಾವಾಗಿದ್ದರೂ ಒಂದೇ, ಅದು ಒಂದಂತ ಎಲ್ಲರೂ ಒಪ್ಕೊಂಡು ಮುಂದೆ ನಡೆದು ಬಿಟ್ಟರೆ ಯಾವ ಸಮಸ್ಯೆನೂ ಇಲ್ಲ, ಎಲ್ಲ ಸರಿಯಾಗಿಬಿಡುತ್ತೆ.
ಸರ್, ಸ್ವಾಮೀಜಿ, ಈಗ ರಾಜ್ಯದಲ್ಲಿ ಸಾಕಷ್ಟು.